ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇದು ನಿಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನೆಲ್. ಇಂದಿನ ಪ್ರೇರಣಾತ್ಮಕ ವಿಡಿಯೋ ನಿಮ್ಮ ಜೀವನದತ್ತ ಹೊಸ ಬೆಳಕು ತರಲಿದೆ. ಯಾರೂ ಶಕ್ತಿಶಾಲಿಯಾಗಿ ಹುಟ್ಟಿದವರಲ್ಲ, ಆದರೆ ಪ್ರತಿಯೊಬ್ಬರೂ ಶಕ್ತಿಯನ್ನು ರೂಪಿಸಿಕೊಳ್ಳಬಹುದಾದವರು. ಅವನ ಹೆಸರು ಚಂದು. ಪುಟ್ಟ ಊರಿನಲ್ಲಿ ಜನಿಸಿದ ಚಂದು ಶಾಲೆಗೆ ಹೋಗುವ ದಾರಿ ಕಲ್ಲುಕುಂಟೆಗಳಿಂದ ತುಂಬಿರುತ್ತಿದ್ದದ್ದು. ಬಟ್ಟೆ ಎಳೆಯುವ ಹುಡುಗರು, ಅವನ ಕನಸುಗಳ ಮೇಲೆ ನಗುವವರು, ಇದು ಅವನ ನಿತ್ಯದ ಕಷ್ಟ. ಆದರೆ ಚಂದು ಹೆಜ್ಜೆ ನಿಲ್ಲಿಸಲಿಲ್ಲ. ಪ್ರತಿದಿನವೂ ಅವನು ತನ್ನ ಅಶ್ರುಗಳನ್ನ ಹಾಸ್ಯವನ್ನಾಗಿ ಮಾಡಿ ಮುಂದಿಟ್ಟ. ಅವನಲ್ಲಿ ಒಂದು ಶಕ್ತಿ ಇತ್ತು, ಬಿಟ್ಟುಕೊಡದ ಶಕ್ತಿ. ದಿನಗಳ ಕಳೆದವು, ಅವನು ಪದವಿ ಮುಗಿಸಿದ. ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಸಾಧನೆ. ಈಗ ಅವನು ತಮ್ಮ ಊರಿನ ಮಕ್ಕಳಿಗೆ ಉಚಿತವಾಗಿ ಟ್ಯೂಷನ್ ಕಲಿಸುತ್ತಾನೆ. ಅವನು ತಾನೇ ಕಲಿತಿರುವ ಮಾರ್ಗವನ್ನು ಇತರರಿಗೆ ಬೆಳಕು ಮಾಡುತ್ತಿದ್ದಾನೆ. ವೈಫಲ್ಯಗಳು ಬಂದು ಹೋಗಬಹುದು, ಆದರೆ ನಿಮ್ಮ ನಿರ್ಧಾರಗಳು ನಿಮ್ಮನ್ನು ಬದಲಾಯಿಸುತ್ತವೆ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ. ಇಂದಿನ ಸಂದೇಶ: ನೀವು ಎಷ್ಟು ಬಾರಿ ಸೋಲಿದ್ರೂ ಪರವಾಗಿಲ್ಲ, ನೀವೆಷ್ಟು ಬಾರಿ ಮತ್ತೆ ನಿಂತೀರಿ ಅನ್ನೋದು ಮುಖ್ಯ. ನಕ್ಷತ್ರ ಚಿಹ್ನೆ. ನೀವು ಕೂಡ ಆ ಚಂದುವಾಗಬಹುದು. ನಿಮ್ಮೊಳಗಿನ ಶಕ್ತಿಯನ್ನು ಆವಿಷ್ಕರಿಸಿ. ಕನಸುಗಳನ್ನು ಜೀವಿಸೋದು ಶುರುಮಾಡಿ. ನೀವು ಸಾಧ್ಯವೆಂದರೆ ಇಡೀ ಲೋಕ ನಿಮಗೆ ತಿರುಗಿ ನೋಡುತ್ತದೆ. ಇದು ನಿಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನೆಲ್.